ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕರಿದ್ದಾರೆ. ಸರ್ ನಮಸ್ಕಾರ. ಸರ್, ಮೇ 27ನೇ ತಾರೀಕು 27ರಂದು ಕಮಲ್ ಹಾಸನ್ ಅವರು ಒಂದು ಥಾಗ್ ಲೈಫ್ ಸಿನಿಮಾ ಅಂತ ವೇದಿಕೆಯಲ್ಲಿ ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ತಮ್ಮ ಅಭಿಪ್ರಾಯ ಸರ್?
ಅದು ಅವಿವೇಕಿ ಹೇಳಿಕೆ ಅಂತ ಹೇಳ್ಬೋದು. ಯಾಕಂದರೆ ಆತ ಹುಟ್ಟಿರೋದು ಕರ್ನಾಟಕದಲ್ಲೇ, ಇವಾಗ ಎಲ್ಲ ಬೆಳೆದಿರ್ಬೋದು, ಆದರೆ ತಾಯಿ ತಾಯಿನೇ ಅಲ್ವಾ? ಹೆತ್ತ ತಾಯಿನ ಬಿಟ್ಬಿಟ್ಟು ಮಲತಾಯಿ ಹತ್ರ ಹೋಗ್ಬಿಟ್ಟು ಇವನು ಹೆತ್ತ ತಾಯಿನ ಅವಮಾನ ಮಾಡೋದು ತುಂಬ ಅಮಾನವೀಯ ಅಂತ ಹೇಳ್ಬೋದು. ಅವನಿಗೆ ಇನ್ನೊಂದು ಭಾಷೆ ಬಗ್ಗೆ, ನಾಡಿನ ಬಗ್ಗೆ ಒಂದಿಷ್ಟು ಅಭಿಮಾನವಿಲ್ಲ. ಯಾಕಂತ ಕೇಳಿದ್ರೆ ಅದು ಬಕೆಟ್ ಹಿಡಿಯೋ ಸಂಪ್ರದಾಯ ಅಂತ ನಾನು ಹೇಳ್ಬೋದು. ಒಂದು ಸಂಸ್ಕೃತಿನೇ ಅದೇ ಥರ ಇದ್ದಾಗಿದೆ, ಆಯಿತಾ? ಅಲ್ಲೇನೋ ಸಿಕ್ತು ಅಂತ ಹೇಳ್ಬಿಟ್ಟು ಎಂಜಲು ಸಿಗುತ್ತಾ ಅಂತ ಹೇಳ್ಬಿಟ್ಟು ಅಲ್ಲೋಗ್ಬಿಟ್ಟು ಇವನು ಕರ್ನಾಟಕನ ಹೀನಾಮಾನವಾಗಿ ಮಾತಾಡೋದು, ಕರ್ನಾಟಕ ಹುಟ್ಟಿದ್ದೆಲ್ಲಿ, ಕನ್ನಡ ಹುಟ್ಟಿರೋದೆಲ್ಲಿ, ಅವನಿಗೇನು ಗೊತ್ತು? ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲೇ ಕನ್ನಡ ಇತ್ತು ಅನ್ನೋದಕ್ಕೆ ಅನೇಕ ಶಾಸನಗಳಿವೆ, ಅನೇಕ ತಜ್ಞರು ಹೇಳಿರುವಂಥ ದಾಖಲೆಗಳಿದೆ. ಇವನಿಗೆ ಏನು ಗೊತ್ತಿದೆ? ಇವನು ಅವಿವೇಕಿ, ಇವನಿಗೇನು ಗೊತ್ತಿಲ್ಲ. ಇವನ್ನ ಕರ್ನಾಟಕಕ್ಕೆ ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಅವನ ಚಲನಚಿತ್ರಗಳನ್ನ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಿಕೊಡ್ದು ಅಂತ ನಾನು ಮನವಿ ಮಾಡ್ತೀನಿ.
ಸರ್, ಕನ್ನಡ ನಾಡಲ್ಲಿ ಅನೇಕ ಕವಿಗಳು ಪಂಪನ ಕಾಲದಿಂದ ಕವಿರಾಜ ಮಾರ್ಗ ಕೃತಿಯಾಗಲಿ, ಹಳೆ 2500 ವರ್ಷಗಳ ಇತಿಹಾಸ ಇದೆ ಕನ್ನಡಕ್ಕೆ. ಕನ್ನಡ ಬಂದ್ಬಿಟ್ಟು ತಮಿಳಿನಿಂದ ಬಂದಿದೆ ಅಂತ ಹೇಳಿಕೆ ಕೊಟ್ಟಿರೋದು, ಅದ್ರ ಬಗ್ಗೆ ತಾವು?
ಸರ್, 2500 ವರ್ಷಗಳ ಇತಿಹಾಸ ಇರುವಂಥ ಕನ್ನಡಕ್ಕೆ ಇವನಿಗೆ ಏನು ಗೊತ್ತಿಲ್ಲ ಸರ್. ಇವ್ನು ಗೊತ್ತಿಲ್ಲದ್ರೆ ಏನೋ ಒಂದು ಬಾಯಿಗೆ ಬಂದು ಮಾತಾಡಿದಾನಷ್ಟೇ. ಇತಿಹಾಸವನ್ನು ಅದು ಕೆದಕಿ ನೋಡಿದ್ರೆ ಮಾತ್ರ ಅವ್ನಿಗೆ ಗೊತ್ತಾಗುತ್ತೆ. ಅವ್ನಿಗೇನು ಗೊತ್ತಿಲ್ಲ, ಯಾರೋ ಏನೋ ಹೇಳಿದ್ರಂತ ಅವ್ನು ಮಾತಾಡ್ತಾ ಇದ್ದಾನೆ. 2500 ವರ್ಷಗಳ ಇತಿಹಾಸವಿದೆ. ತಮಿಳುನಾಡಿನಲ್ಲಿ ಕನ್ನಡದ ಬಗ್ಗೆ 300 ಶಾಸನಗಳು ಸಿಕ್ಕಿರೋಂಥ ದಾಖಲೆಗಳಿದೆ. ಅದು ಫಸ್ಟ್ ಅವನು ತಿಳ್ಕೊಬೇಕು ಸರ್. ಕರ್ನಾಟಕ ಏನು ಅಂತ ತಿಳ್ಕೊಬೇಕು, ಕನ್ನಡ ಅಂದರೆ ಏನು ಅಂತ ತಿಳ್ಕೊಬೇಕು, ಆಯಿತಾ? ಮಯೂರವರ್ಮನ ಕಾಲದಿಂದಲೂ ಕನ್ನಡ ಇದೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಅವ್ನಿಗೇನು ಗೊತ್ತಿದೆ ಕನ್ನಡದ ಬಗ್ಗೆ?
ಸರ್, ಕನ್ನಡ, ತಮಿಳು, ತೆಲುಗು ಮತ್ತು ಮಲಯಾಳಂ, ತುಳು ಈ ಲ್ಯಾಂಗ್ವೇಜ್ಗಳು ಅಣ್ಣ ತಮ್ಮದರ ಸಹೋದರ ಸಹೋದರ ಭಾಷೆಗಳಂತ ಹೇಳ್ಬಿಟ್ಟು ನಾನು ಎಲ್ಲ ಎಲ್ಲ ಭಾಷೆಗಳನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಮೀಡಿಯಾದಲ್ಲಿ ಮಾತಾಡಿದ್ದಾರೆ.
ಅಲ್ಲ ಸರ್, ಇದ್ರೆ ಮತ್ತೆ ಅಭಿಮಾನ ಎಲ್ಲಿ ಸರ್? ಅಲ್ಲ ಸರ್, ಈಗ ಒಂದು ನೋಟು ತಗೊಳ್ಳಿ, 500 ರೂಪಾಯಿದು, 100 ರೂಪಾಯಿದು, 5 ರೂಪಾಯಿದು ಒಂದು ನೋಟು ತಗೊಳ್ಳಿ. 4ನೇ ಸ್ಥಾನದಲ್ಲಿ ಕನ್ನಡ ಇದೆ, 13ನೇ ಸ್ಥಾನದಲ್ಲಿ ತಮಿಳಿದೆ. ಆಗ ಹುಟ್ಟಿರೋದು ಯಾವ್ದು ಫಸ್ಟ್? ಇದೊಂದು ಉದಾಹರಣೆ ತಗೊಳ್ಳಿ. 4ನೇ ಸ್ಥಾನದಲ್ಲಿರೋ ಕನ್ನಡ ಫಸ್ಟ್ ಹುಟ್ಟಿತೋ, 13ನೇ ಸ್ಥಾನದಲ್ಲಿ ಇರುವಂಥ ತಮಿಳು ಫಸ್ಟ್ ಹುಟ್ಟಿತೋ, ಅವನು ಅವಿವೇಕಿ ತಿಳ್ಕೊಬೇಕು ಅದನ್ನ. ಅವನ ಊರಲ್ಲಿ ಇರೋದು ಅದೇ ತಾನೇ ನೋಟು, ಫಸ್ಟ್ ನೋಟು ಇಲ್ಲ, ಫಸ್ಟ್ ಹೋಗಿ ಅವನು RBI ಮೇಲೆ ಕೇಸ್ ಹಾಕಲಿ.
ಅಲ್ವಾ? ಯಾವಾಗ ಯಾವುದು ಸ್ಥಾನ, ಯಾವ ಸ್ಥಾನದಲ್ಲಿದೆ ಕರ್ನಾಟಕ ಅನ್ನೋದು? 4ನೇ ಸ್ಥಾನದಲ್ಲಿದೆ, ಅದು 13ನೇ ಸ್ಥಾನದಲ್ಲಿರೋದು. ಫಸ್ಟ್ ಹುಟ್ಟಿದ್ದು ಯಾವುದು? ನಾನು ಅದನ್ನು ಎರಡನ್ನೂ ಕೇಳ್ತಾ ಇದ್ದೀನಿ, ಯಾವ ಉತ್ತರ ಕೊಡಿ ನೋಡೋಣ.
Okay sir, thank you sir, ಧನ್ಯವಾದಗಳು.
ಸಾಹೇಬ್ರೆ, 2 ಗಂಟೆ ಆಫೀಸ್ ಕ್ಲೋಸ್ ಅಷ್ಟೇ, ಯಾರು ಬರಲ್ಲ.